ಯಾವ್ದು ಹೆಂಗನ ಆಗ್ಲಿ ತಿಂಡಿ ಮಾಡೋಣ ಅಂತ. ಈ ಕಾರ್ ಇವಾಗ ಸ್ಟಾರ್ಟ್ ಆಯ್ತು ಇಂಜಿನ್. ತುಂಬಾ ಹಳೆ car, nineteen seventy one model ಇದು. ಅಂಡ್ ನಾವಿಬ್ರು ಇಲ್ಲಿ ಹಿಂದೆ ಸೀಟಲ್ಲಿ ಫಿಕ್ಸ್ ಆಗ್ಬಿಟ್ಟಿದೀವಿ. ಸಖತ್ತಾಗಿದೆ ಸೀನ್. ಸೊ ಈ ಕಾರಲ್ಲೇ ನಾವು ಬಂದಿದ್ದು, open roof car. K G F two ನಲ್ಲಿ ದೊಡ್ಡಮ್ಮ ಸೀನ್ ಇದೆ ನೋಡಿ, ಎಷ್ಟು ಪೊಲೀಸ್ ಸ್ಟೇಷನ್ ಎಲ್ಲ ಉಡಾಯಿಸ್ತಾರಲ್ಲ, ಆ ಸೀನ್ ಅಲ್ಲಿ ಯೂಸ್ ಮಾಡಿದ್ರೆ ಇದೇ ವ್ಯಾನು.
ನಾನು ಅಲ್ಲಿ
ಚೆನ್ನಾಗಿದೆ ಚೆನ್ನಾಗಿದೆ. Jackfruit kesari bath, mango kesari bath. Hi guys, welcome back.
Welcome back to our YouTube channel.
So ನಾವಿವತ್ತು ಎಲ್ಲಿದ್ದೀವಿ ಅಂದ್ರೆ, ನಿನ್ನೆ ತಾನೇ ಹೇಳಿದ್ವಿ ನಿಮ್ಗೆ, ಇವತ್ತೆಲ್ಲ ಇಲ್ಲಿ ಕಾರ್ ರ್ಯಾಲಿ ಇರುತ್ತೆ.
ವಿಂಟೇಜ್ ರ್ಯಾಲಿ ಇದೆ ಅಂತ. ಸೊ ನಾವು ಗ್ರ್ಯಾಂಡ್ ಮರ್ಕ್ಯೂರಿಗೆ ಬಂದಿದ್ದೀವಿ.
So nine years of Grand Mercure celebrate ಮಾಡ್ತಿದ್ದಾರೆ, ಅದಕ್ಕೆ ಇಲ್ಲಿ ವಿಂಟೇಜ್ ಕಾರ್ ರ್ಯಾಲಿ ನಡೀತಾ ಇದೆ. ಸೊ
ಅಂಡ್ ಇವತ್ತು ಇಲ್ಲಿ ಏನೇನ್ ನಡೆಯುತ್ತೆ, ನಮ್ ಡೇ ಹೇಗಿರುತ್ತೆ ಅಂತ ನೀವು ನೋಡ್ಬೋದು.
ಅಂಡ್ ನಾವು ಈ ಕಾರ್ ರ್ಯಾಲಿ ಇರುತ್ತಂದ್ರೆ ಪ್ಯಾಲೇಸ್ ತನಕ ಹೋಗ್ತೀವಿ. ಆ, ಮೈಸೂರು ರೌಂಡ್ಸ್ ಇದೆ. ಸೊ ನಮ್ಮ ಮೈಸೂರ್ನ ವಿಂಟೇಜ್ ಕಾರ್ಸ್ ಅಲ್ಲಿ ತೋರ್ಸೋಣ ಅಂತ ಈ ಬ್ಲಾಗ್ ಮಾಡ್ತಾ ಇದೀವಿ. ಫುಲ್ ಬ್ಲಾಗ್ ನೋಡಿ, ಸಾಗಾ ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿ guys. And here welcome back Rakshit. On time ಮಗ, ಪಂಕ್ಚುಯಲ್.
ಇವತ್ತು ಅವರು ಗೋಪುರ ಜೊತೆ ಬಂದ್ಬಿಟ್ಟಿದ್ದಾರೆ.
ಊ ಬ್ರೋ ಗೋಪ್ರೋ ತಂದ್ಬಿಟ್ಟಿದ್ದಾರೆ. ಹ್ಮ್ ಎಸ್, ಎಕ್ಸೈಟೆಡ್ ಕಾರ್ಸ್ ನೋಡಿದ್ರೆ. ಅಂಡ್ ಬ್ರೇಕ್ಫಾಸ್ಟ್ ಅರೇಂಜ್ ಆಗಿದೆ ಈ ಕಡೆ. ನಿನ್ನೆ ಡಿನ್ನರ್ ಇತ್ತು, ಇಲ್ಲಿ ಬ್ರೇಕ್ಫಾಸ್ಟ್ ಅಂಡ್ ಲಂಚ್ ಇರುತ್ತೆ ಇವತ್ತು. The same place. And look at these cars. ಎಲ್ಲ ಪ್ರತಿಯೊಂದು ಕ್ಲಾಸಿಕ್ ಕ್ಲಾಸಿಕ್ ಕ್ಲಾ ಕಾರ್ಸ್ಗಳಿಲ್ಲಿದೆ. ಎಲ್ಲಾದ್ರದ್ದು ಮಾಡೆಲ್ ಹೆಸರುಗಳು ಗೊತ್ತಿಲ್ಲ, ನಾವು ಚೆಕ್ಔಟ್ ಮಾಡಬೇಕು ಯಾವ ಕಾರ್ಸ್ ಏನ್ ಕತೆ ಅಂತ. ಬಟ್ ಇದೆರಡು ಕಾರ್ ಮಾತ್ರ show highlight. Red and black ಹೆಂಗ್ ಕಾಣಿಸ್ತಾ ಇದೆ ನೋಡಿ ಗೈಸ್, ಅಮೇಸಿಂಗ್. ಒಂದು ಇವೆಂಟ್ ಸ್ಟಾರ್ಟ್ ಆಗಿದೆ. ಹರಿಣಿ ಅವರೇ, ಹರಿಣಿ ಅವರೇ. ಅಂಡ್ ಇವಾಗ ಹರಿಣಿ ಅವ್ರು ಬಂದಿದ್ದಾರೆ, ಇಲ್ಲಿ ಸೆಲೆಬ್ರೇಷನ್ಗೆ ರೆಡಿ ಆಗ್ತಿದ್ದಾರೆ. ಡೋಲು ನಗಾರಿ ಬೈಕ್ಸ್ ಇದೆ ಅಲ್ಲಿ ನೋಡಿ. That is the hoardings, nine years of Grand Mercure Mysore. These cars super. ಯಾವ್ದು ಹೆಂಗನ ಆಗ್ಲಿ ತಿಂಡಿ ಮಾಡೋಣ ಅಂತ ಪ್ಲೇಟ್ ತಗೊಂಡು ತಿಂಡಿ ಹಾಕ್ಸ್ಕೊತಾಳೆ ಇಲ್ಲಿ.
ಬೇಕಮ್ಮ ನಿಂಗೆ
ಹಾ ಆ ಬೇಕಮ್ಮ?
ಮಸಾಲೆ ದೋಸೆ ಬೇಕಾ?
What you mean ಬೇಕು? ಮಸಾಲೆ ದೋಸೆನಾ? ಬರೀ ಪ್ಲೇನ್ ದೋಸೆ ಥರ ಇದೆ.
ಹ್ಮ್. ಏ ಒಳಗಡೆ ಗರಂ ಆಗಿಲ್ಲ. ಏ ತಿಂಡಿ ಮಾಡು.
ಆ, dosa counter, live on omelette counter ಎಲ್ಲ ಇದೆ. ಕ್ರೇಜಿ ಇದೆಲ್ಲ ಸೆಟಪ್ ಇವರು ಸಕ್ಕದಾಗಿ ಮಾಡ್ತಾರೆ, ನಾವು ಹೇಳಂಗೆ ಇಲ್ಲ. And this is Sumukh cafe Mysuru ಅಂತ. <laughs> ಹಾಯ್ ಬ್ರೋ. ಏನದು?
ಲೈವ್ ಬೋಂಡ ತಗೋ. ಇದು ನೀನು ವೈಟ್ ದೋಸೆ ನಾನು ತಿನ್ನಲ್ಲ.
They ನೋಡಿ ಗೈಸ್, ಮದ್ವೆ ಆದ್ರೆ ಇದೆ, ನಂದೆಲ್ಲ ಅವಳ್ದು, ಅವಳ್ದೆಲ್ಲ ಅವಳ್ದೆ.
ಹೌದಾ?
ಗೈಸ್, ಬ್ರೇಕ್ಫಾಸ್ಟ್ ಆಯ್ತು, ಒಳ್ಳೆ ಮಸಾಲೆ ದೋಸೆ ತಿಂದ್ವಿ. ಅಂಡ್ ನಾವು
ಅರ್ಧ ಅರ್ಜೆಂಟ್ ಅಲ್ಲಿ ತಿಂದು ನೀರು ಕುಡಿದಿಲ್ಲ.
ಅಂಡ್ ಇವಾಗ ರ್ಯಾಲಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾವ ಕಾರ್ ಬೇಕಾದ್ರೂ ಚೂಸ್ ಮಾಡ್ಕೋಬೇಕು.
ಅಂಡ್ ನಾವು ಈ ಕಾರ್ ಚೂಸ್ ಮಾಡ್ಕೊಂಡಿದೀವಿ.
ಈ open roof red colour car choose ಮಾಡಿದೀವಿ. ಅಂಡ್ ಇವರು ಓನರ್ ಕಾರ್ಗೆ ಅವ್ರು ನಮ್ನ ಈ ಕಾರಲ್ಲಿ ಕುತ್ಕೊಳ್ಳಿ ಅಂತ ಓಕೆ ಅಂದ್ರು.
So
ನಾವೆಲ್ಲ ಈ ಕಾರಲ್ಲಿ ಹೋಗ್ತೇವಿ. ಎಷ್ಟೊಂದು ಕಾರ್ಸ್ ಇದೆ ನೋಡಿ. Started off
yeah, we are getting into this.
Yeah, yeah, fine. Can I just speak to any owner?
and this Anaira.
Hello! Vlog Saga is making a vlog.
Mysore.
Mysuru ಅಲ್ಲಿ, Mysuru only sir.
ಅಲ್ಲ, you are from Mercure, is it?
No, Mercure marketing.
Yeah, we are influencers here in Mysore.
Yes, ಈ ಕಾರ್ ಇವಾಗ ಸ್ಟಾರ್ಟ್ ಆಯ್ತು ಇಂಜಿನ್. ತುಂಬಾ ಹಳೆ ಕಾರು.
<laughs> ಇಲ್ಲಿ ಇದು ಬರೀ ಟೂ ಸೀಟರ್ ಕಾರ್, ನಾವು ಫೋರ್ ಮೆಂಬರ್ಸ್ ಕೂತಿದೀವಿ.
ಕೂತ್ಬಿಟ್ಟಿದೀವಿ. ಹರಿಣಿ ಅವ್ರಿಗೆ ಮುಂದಿನ ಸೀಟ್ ಕೊಟ್ಬಿಡಿ, ನಾವಿಬ್ರು ಕಪಲ್ ಒಟ್ಟಿಗೆ ಇರೋಣ ಅಂತ, ನಮ್ ಪ್ರೈವಸಿ ಡಿಸ್ಟರ್ಬ್ ಮಾಡಬಾರ್ದು ಇವ್ರು ಅಂತ. ಎಲ್ಲ ಕಾರ್ಸ್ ಇದೆ. ಈಗ ಫ್ಲಾಗ್ ಹೊರಡ್ತಾ ಇದೀವಿ. This is Grand Mercure,
Nine years of Grand Mercure grandeur.
nine years of grandeur. ಇವಾಗ ಬಿಡ್ತಾ ಇದೀವಿ hotel. Yes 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 ಜನ ಎಲ್ಲ ನೋಡ್ತಾರೆ ಕಾರ್ಸ್ನ.
We got very nice car. Yeah.
And police security. Guys, ಇನ್ನೊಂದ್ ಹೇಳ್ಬೇಕು, ನಾವಿವತ್ತು ಮೈಸೂರಲ್ಲಿ ಇಷ್ಟು ಆರಾಮಾಗಿ ಓಡಾಡ್ತಾ ಇದೀವಿ ಅಂದ್ರೆ ಆಲ್ thanks to ನಮ್ ಇಂಡಿಯನ್ ಆರ್ಮಿ.
ಹಾ, ನಮ್ ಇಂಡಿಯನ್ ಆರ್ಮಿ, ಎಲ್ಲ ಆರ್ಮಿ, ನಾವಿ.
ಬಾರ್ಡರ್ಸ್ ಅಲ್ಲಿ ಇಂಡಿಯಾ ಪಾಕಿಸ್ತಾನ್ ವಾರ್ ನಡೀತಾ ಇದೆ, ಬಟ್ ನಾವು ಮೈಸೂರಲ್ಲಿ ಇಷ್ಟು ಮಜಾ ಮಾಡ್ತಾ ಇದೀವಿ ಅಂದ್ರೆ ಸರ್ ಫುಲ್ ಸ್ಪೀಡ್ ಅಲ್ಲಿ ಕರ್ಕೊಂಡ್ಬಿಟ್ರು ಅವಾಗ್ಲೇ.
Yeah, here, here, here.
ಸೌಂಡ್ ಮಾತ್ರ ಸಕ್ಕದಾಗಿದೆ ಕಾರ್ದು.
ಅಂಡ್ ಏನ್ ಸ್ಪೀಡಿಗೆ ಏನ್ ಕಮ್ಮಿ ಇಲ್ಲ, ಎಷ್ಟ್ ಚೆನ್ನಾಗಿ ಹೋಗ್ತಾ ಇದೆ.
ಮುಂದೆನು ಕಾರ್ಸ್ ಹೋಗ್ತಿದೆ. ನೈನ್ಟೀನ್ ಸೆವೆಂಟಿ ಒನ್ ಮಾಡೆಲ್ ಇದು. ಎಷ್ಟು ವರ್ಷ ಆಯ್ತು ಕಾರ್ ಬಂದು? It's almost like fifty fifty three years, fifty four years guys, crazy.
hmm
ಇನ್ನೂ ಕಂಡೀಷನ್ ಸಕ್ಕದಾಗಿದೆ. ಅಂಡ್ ಎಲ್ಲ ಟ್ರಾಫಿಕ್ ಪೊಲೀಸ್ ಪರ್ಮಿಷನ್ ತಗೊಂಡು ಅವ್ರ ಸಪೋರ್ಟ್ ತಗೊಂಡು ಮಾಡ್ತಿದ್ದಾರೆ ರ್ಯಾಲಿನ. ಆ ಕಡೆ ಈ ಕಡೆ ಟ್ರಾಫಿಕ್ ಪೊಲೀಸ್ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ ಅಲ್ಲಿ.
ಅಂಡ್ ತುಂಬಾ ಮಾರ್ನಿಂಗ್ ಆಗಿರೋದ್ರಿಂದ ಮೈಸೂರಲ್ಲಿ ಟ್ರಾಫಿಕ್ ಇರಲ್ಲ.
ಹ್ಮ್ ಸೊ ಆರಾಮಾಗಿ ರ್ಯಾಲಿ ಮಾಡ್ಬೋದು.
ಹಾ,
ನಮ್ಮಿಂದ ಇವಾಗ ಲೆಜೆಂಡ್ ಇನೋವಾ ಇದೆ ರೀಸೆಂಟ್, ಅದ್ಯಾರೋ ಬೇರೆ car, not from rally. And crowd ಎಲ್ಲ ನಮ್ಮನ್ನ ನೋಡ್ತಾರೆ, ಯಾರು ಇದು ಕಾರ್ ಹೋಯ್ತಾರಲ್ಲ, ಯಾರು ಇವ್ರು, ಯಾವ ಕಾರ್ ಇದು ಅಂತ.
ಏನಕ್ಕೆ ಹಿಂಗ್ ಹೋಗ್ತಾ ಇದಾರೆ?
ಇವಾಗ ನೀವು ಆಲ್ ನಾವು almost K R hospital circle ಹತ್ರ ಹೋಗ್ತಾ ಇದೀವಿ, ಸಯಾಜಿರಾವ್ ರೋಡ್ ಅಲ್ಲಿ.
ಹಾಸ್ಪಿಟಲ್ ಹತ್ರ ಬರ್ತಾ ಇದೆ.
ಈ ರೋಡ್ ಅಂತೂ ಆಸಮ್ ಗೈಸ್, ಇಲ್ಲಿರೋ ಮರಗಳು ನೆಕ್ಸ್ಟ್ ಲೆವೆಲ್. ಮೈಸೂರು ಏನಕ್ಕೆ ಫೇಮಸ್? ಸಿಟಿಲೆಲ್ಲ ಈ ಮರಗಳಿಗೆ ಫೇಮಸ್. ನೋಡಿ ಹೆಂಗಿದೆ ಇಲ್ಲಿ ಮರಗಳು.
ಅಂಡ್ ದಸರಾ ಟೈಮಲ್ಲಿ ಎಲಿಫೆಂಟ್ಸ್ ಹಿಂಗೆ ವಾಕಿಂಗ್ ಹೋಗೋದು.
ಅಂಡ್ ನಾವಿಬ್ರು ಇಲ್ಲಿ ಹಿಂದೆ ಸೀಟಲ್ಲಿ ಫಿಕ್ಸ್ ಆಗ್ಬಿಟ್ಟಿದೀವಿ.
ಆರಾಮಾಗ್ ಕೂತಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು.
ಆರಾಮಾಗಿ ಗೊತ್ತಿಲ್ಲ. ಇಲ್ಲಿ ನೋಡಿ, ಅಯ್ಯಯ್ಯೋ ನನ್ ಕಾಲು ದಕ್ಷಿಣಕ್ಕೊಂದು ಉತ್ತರಕ್ಕೊಂದು ಇದೆ.
ನಿಂಗೆ ಅಟ್ಲೀಸ್ಟ್ ಪರವಾಗಿಲ್ಲ, ಬಟ್ ನಂದು ಎಷ್ಟು ಉದ್ದ ಕಾಲು, I am adjusting.
Same. ಈ Car ಕಾಣಿಸ್ತದೆ ನೋಡಲು, ಎಲ್ಲ ಕಾರ್ಸ್ ನಮಗ್ ಕಾಣಿಸ್ತದೆ.
ಯಾವುದು? ಯೋ ಎಸ್ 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 ನೋಡಿ ಅಲ್ಲಿ ಗೈಸ್, ಅಲ್ಲಿ ತನಕ ಕಾರ್ ಹೋಗ್ತದೆ. ಇವಾಗ ಕಾಣಿಸ್ತದೆ ನಮ್ಗೆ.
ಏ ಫ್ಲಾಗ್ ಕೊಡಿ.
Rally we are behind. ಸಗದಾಗಿದೆ ಸೀನ್ ಅಲ್ವಾ? ನೀವು ವಿಡಿಯೋ ನೋಡ್ತಾ ಇದೀರಾ, ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ, ನಮ್ಗೆ ಹೆಂಗಿರ್ಬೋದು. ಅಂಡ್ ಇವಳು.
ನಮಗಂತೂ ಖುಷಿ ಆಗ್ತಿದೆ and I am holding this flag.
So ನಾವಿವಾಗ ಇರ್ವಿನ್ ರೋಡಿಂದ ಅಶೋಕ ರೋಡ್ ಜಾಯ್ನ್ ಆಗ್ತಾ ಇದೀವಿ. ಇಲ್ಲಿ ಈ ಟೈಮಲ್ಲಿ ಟ್ರಾಫಿಕ್ ಇರಲ್ಲ, ಹತ್ತು ಗಂಟೆ ಮೇಲೆ ಇಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ. ಡೈರೆಕ್ಟ್ ಪ್ಯಾಲೇಸ್ ಹತ್ರ ಹೋಗ್ತಾ ಇದೀವಿ. ದೊಡ್ಡ ಗಡಿಯಾರ ಹತ್ರ ರೀಚ್ ಆಗಿದೀವಿ. ಇಲ್ಲಿಂದ ನೋಡಿ ಪ್ಯಾಲೇಸ್ ಕಾಣಿಸ್ತಾ ಇದೆ.
ಎಲ್ಲ ಬ್ಯಾರಿಕೇಡ್ಸ್ ಹಾಕಿದ್ದಾರೆ ನಮಗೋಸ್ಕರ. ಕಾರ್ ಒಂದ್ ರೌಂಡ್ ಹೋಗುತ್ತೆ.
ಅಂಡ್ ನಾವ್ ಇಲ್ಲೇ ಗೈಸ್ ಪ್ರೀ ವೆಡ್ಡಿಂಗ್ ಎಲ್ಲ ಮಾಡ್ಸಿದ್ದು. ಇಲ್ಲೇ ನಿಂತ್ಕೊಂಡು ಟೀ ಕುಡಿಯೋದು, ಓಡಾಡೋದು.
ನಾ ಅದೇ ಅನ್ಕೋತಿದ್ದೆ ಪ್ರೀ ವೆಡ್ಡಿಂಗ್ ಅವ್ರಿಗೆ ಏನ್ ಮಾಡಿಸ್ತಾ ಇರ್ತಾರೆ ಅಂತ.
ಇವತ್ತಾವ್ದು ಪ್ರೀ ವೆಡ್ಡಿಂಗ್ ಶೂಟ್ಸ್ ಇಲ್ವಾ?
ಅಲ್ಲಿ
ಮಾಡ್ತಾವ್ರೆ ನೋಡಿ ಪ್ರೀ ವೆಡ್ಡಿಂಗ್. ಅಯ್ಯಯ್ಯೋ,
ಅವ್ರಿಗೆ ವಿಂಟೇಜ್ ಕಾರ್ಸ್ ಬಂದಿರುತ್ತೆ ಹಿಂದೆ, ನಮಗೆ ಆನೆ ಬಂದಿತ್ತು ಆತರ.
ಹ್ಞೂ ಅಲ್ಲ, ಅವ್ರು ವಿಂಟೇಜ್ ಕಾರ್ ಸಿಕ್ಬಿಟ್ರಂತೂ ಕ್ರೇಜಿ. ಇಲ್ಲೆಲ್ಲ ಶೂಟ್ ಮಾಡ್ಸಿದೀವಿ ನಾವು.
ಹಾ
ಶೂಟ್ಗೆ ಕಾರ್ ಸಿಕ್ಬಿಟ್ರೆ ಹೆಂಗಿರುತ್ತಮ್ಮ, ಒಂದ್ ಕಾರ್ ಹತ್ರ ಫೋಟೋ ತಗೋಬಿಟ್ರೆ. ಇಲ್ಲಿ ನೋಡಿ ಕಪಲ್ ಕೈ ತೋರಿಸ್ತವ್ರೆ.
ಅಲ್ವಾ, ಇವೆಲ್ಲ ಶೂಟ್ ಮಾಡ್ತಾ ಇದಾರೆ. ಇದು ಒಂದ್ ಕಪಲ್.
Nice nice nice.
ಈ ಟೈಮ್ ಅಲ್ಲಿ ಗೈಸ್ ಫುಲ್ ಇಲ್ಲಿ photo shoot ನಡೀತಾ ಇರುತ್ತೆ.
Full
ನೀವ್ ಮೈಸೂರ್ ಬಂದಾಗ ಈ ಟೈಮಲ್ಲಿ ಬಂದ್ರೆ ಈ ಸರ್ಕಲ್ ಈ ರೋಡ್ ಅಲ್ಲೆಲ್ಲ full photo shoot ನಡೀತಿರುತ್ತೆ.
full photo shoot. ಒಂದ್ ನೂರ್ ಕಪಲ್ ಇರ್ತಾರೆ
ಫುಲ್ ಕ್ಯಾಮ್ರಾಸ್ ಅಲ್ಲಿ ನೋಡಿ.
ನೋಡಿ, ಇಲ್ಲೇ ಹೋಗ್ತಾರೆ ಕಪಲ್ ಒಂದು. ಇವಾಗ ಪ್ಯಾಲೇಸ್ ಪ್ರಿಮೈಸಸ್ ಎಂಟರ್ ಆಗ್ತಿದೀವಿ.
ಮೈಸೂರ್ ಮೈಸೂರೇ ನಾವು.
ಔಟ್ ಆಫ್ ಕಂಟ್ರಿ ಏನೂ ಇಲ್ಲ.
ಪ್ಯಾಲೇಸ್ ಪ್ರಿಮೈಸ್, ಪ್ಯಾಲೇಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಗೈಸ್. ಇಲ್ಲೆಲ್ಲ ಕಾರ್ಸ್ ಇವಾಗ ಅಸೆಂಬಲ್ ಮಾಡಿದ್ದಾರೆ. ಕಾರ್ಸ್ ನಮಗೆ ತೋರಿಸ್ತೀವಿ. ನಾವ್ ಇವಾಗ ತಿಂಡಿ ಮಾಡಿ ನೀರ್ ಕುಡ್ದಿರ್ಲಿಲ್ಲ, ಅದಕ್ಕೆ ನೀರ್ ಕುಡಿಯೋಣ ಅಂತ ಇಲ್ಲಿ ಫುಡ್ ಸ್ಟಾಲ್ ಹತ್ರ ಬಂದಿದ್ವಿ.
ಸರ್ ಸಮ್ಮೋರ್
ಗ್ರ್ಯಾಂಡ್ ಮಾರ್ಕ್ಯೂ ಅವ್ರದ್ದು ಫುಡ್ ಸ್ಟಾಲ್ ಹಾಕಿದ್ದಾರೆ.
ಏನು
ಸೊ ಈ ಕಾರಲ್ಲೇ ನಾವು ಬಂದಿದ್ದು, ಓಪನ್ ರೂಫ್ ಕಾರ್. ನೋಡಿ, ದೊಡ್ಡ ದೊಡ್ಡ ಕಾರ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದು ಎಷ್ಟು ಕೆಳಗಡೆ ಇದೆ.
ಹ್ಮ್
ಪುಟ್ಟ ಕಾರು, ಆ, ನೆಲದಿಂದ ಒಂದು ಎರಡೂವರೆ ಅಡಿ ಇದೆ ಅನ್ಸುತ್ತೆ ಅಷ್ಟೇ.
ಎಲ್ಲೂ ಹಂಸೆ ಸಿಕ್ಲಿಲ್ಲ ಅಲ್ವಾ?
ಬಟ್ ಗ್ರೌಂಡ್ ಕ್ಲಿಯರೆನ್ಸ್ ಸಿಕ್ಕಾಪಟ್ಟೆ ಇದೆ ಮಾ, ಹೈಟ್ ಇದೆ ಕಾರು ಗ್ರೌಂಡ್ ಇಂದ.
ಇಲ್ಲ ನಮ್ಗೆ ಅಂದ್ರೂ ಹಂಪ್ಸ್ ಇಲ್ಲ ಅನ್ಸುತ್ತೆ ರೋಡಲ್ಲಿ.
ಹಂಪ್ಸ್ ಇಲ್ಲ. It's highway ಹತ್ರ ಅಲ್ವಾ, ಬೆಂಗಳೂರು ರೋಡು.
ಹ್ಮ್
ಹೆಂಗಿದೆ ನೋಡಿ ಇದು ಫಿಯೇಟ್ ಕಾರು, ನೈನ್ಟೀನ್ ಸಿಕ್ಸ್ಟಿ ಅಂತ ಮಾಡಲು. ಯಪ್ಪ, it's like very Chota car. ನಾಲ್ಕಡಿ ನಾಲ್ಕೂವರೆ ಅಡಿ ಉದ್ದ, ಮೂರಡಿ ಹೈಟ್ ಇರ್ಬೋದು. ಎಲ್ಲ ಇದ್ರ ಮುಂದೆ ಫೋಟೋ ತೆಗ್ಸ್ಕೊತಾರೆ. ಈ ಮ್ಯಾಮತ್ಗಳ ಮುಂದೆ ಎಲ್ಲ ಇದು ಎಷ್ಟು ಪುಟ್ಟ ಕಾರ್.
Guys, ಈ ವ್ಯಾನ್ ಗೊತ್ತಾ ಯಾರಿಗಾದ್ರು? ಈ ವ್ಯಾನ್ ನೆನಪಿದೆ ಯಾರಿಗಾದ್ರು?
ಇದು K G F film van.
ಇದು K G F two ನಲ್ಲಿ ದೊಡ್ಡಮ್ಮ ಸೀನ್ ಇದೆ ನೋಡಿ, ಎಷ್ಟು ಪೊಲೀಸ್ ಸ್ಟೇಷನ್ ಎಲ್ಲ ಉಡಾಯಿಸ್ತಾರಲ್ಲ, ಆ ಸೀನ್ ಅಲ್ಲಿ ಯೂಸ್ ಮಾಡಿದ್ರೆ ಇದೇ ವ್ಯಾನು. ಜಸ್ಟ್ ಓನರ್ ಇವಾಗ ಹೇಳಿದ್ರು, ನನ್ ಕಲರ್ ನೋಡಿದ ತಕ್ಷಣ ಫ್ಲಾಶ್ ಆಯ್ತು, ದೊಡ್ಡಮ್ಮ ಸೀನಲ್ಲಿ ಇದೆ ಅಲ್ಲೋ ಇರೋದು ಅಂತ. ಹೆಂಗಿದೆ ಫೋಕ್ಸ್ ವ್ಯಾಗನ್ ವ್ಯಾನು, ಸಕ್ಕದಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಅಲ್ಲಿತ್ತಲ್ಲ ಹೋಟೆಲ್ ಹತ್ರ ಅದೇ ಕಾರು ಫಸ್ಟ್ ನಿಲ್ಸಿದ್ದಾರೆ. ಕ್ರೇಜ್ ಇದಂತೂ ಸಕ್ಕದಾಗಿದೆ, ನೆಕ್ಸ್ಟ್ ಲೆವೆಲ್ ಕಾರು. ನಾವು ಮೈಸೂರು ಪ್ಯಾಲೇಸ್ ಆವರಣದಲ್ಲಿದ್ದೀವಿ.
ಇದಕ್ಕೆ ಸ್ವೀಟ್ ಹಾಕಿಲ್ವಂತ
ಇವ್ರು ಅವಾಗಿಂದ ಏನೋ ಕುಡಿತಾನೆ ಇದಾರೆ, ತಿಂತಾನೆ ಇದಾರೆ.
ಹಾಕಿದ್ದಾರೆ.
ಏನು ಖಾಲಿ ಮಾಡ್ಬೇಕು ಅನ್ಕೊಂಡಿದೀರಾ ಎಲ್ಲಾನು?
ಸ್ಟಾಪ್ ಮಜ್ಜಿಗೆ, ಮಜ್ಜಿಗೆ ಫಾರ್ ಸಮ್ಮರ್.
ನೀವಂಗ್ ಪಿಕ್ಚರ್ ಕೊಡ್ಬೇಡಿ.
ಏನಾಗಲ್ಲ, ನೀವು ನಿಜ ತಾನೇ ಹೇಳ್ತೀವಿ ನಾವು, ಸುಳ್ಳು ಹೇಳ್ತೀವಾ?
ನಾವ್ ಅಷ್ಟೊಂದೇನ್ ತಿಂದೇ ಇಲ್ಲ, ನೀವು ಕೊಟ್ಟಿರೋ
ಇದು nineteen seventy one Fiat one two four Sports ಅಂತ ಕರಿತೀವಿ ಇದನ್ನ.
Okay okay
It's a sports car, manufactured Italian manufactured sports car. ನಾನು ಸುಮಾರು ನಾಲ್ಕು ವರ್ಷ ಮುಂಚೆ ತಗೊಂಡಿದ್ದೆ. ಈ ಗಾಡಿದು ಹಿಸ್ಟ್ರಿ, ಇದು ಕಲ್ಕತ್ತಾದಲ್ಲಿ ಒಬ್ಬ ಮಹಿಳಾ ಮಿಸಸ್ ಮೀನಾರಾಮ್ ಅಂತ, she used to own it.
super super
ಆಮೇಲೆ ರಾಜ ಮನ್ವೇಂದ್ರ ಸಿಂಗ್ ಅಂತ ರಾಯಲ್ ಫ್ಯಾಮಿಲಿನವರು ಮಧ್ಯಪ್ರದೇಶದಲ್ಲಿ ಅವರು ಸ್ವಲ್ಪ ದಿನ ಓನ್ ಆಯ್ತು. ಆಮೇಲೆ ಬೆಂಗಳೂರಿಗೆ ಬಂದು ವಿನಯ್ ಅಂತ ಅವರು ರಿಸ್ಟೋರ್ ಮಾಡಿ ಮೈಕೆಲ್ ಕಾಟುಕಾರನ್ ಅಂತ ಪ್ರೀವಿಯಸ್ ಓನರ್, ಆಮೇಲೆ ನಾನು ತಗೊಂಡೆ.
ಸರ್ ಇಂಜಿನ್ ಎಲ್ಲ ತೋರಿಸ್ತಾರೆ ಇವಾಗ.
ಸೊ ಇದು ಎಂಜಿನ್, ಇದು ಇದರದ್ದು ಟ್ವಿನ್ ಕ್ಯಾಮ್ ಎಂಜಿನ್ ಅಂತ ಇದೊಂದು ವಿಶೇಷವಾದಂತಹ ಒಂದು engine.
ಹಾ
It's iconic engine. ಇದು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೂ in some form or the other it's a classic Italian sports car engine.
okay
It was design by Aurelio Lampredi ಅಂತ ಅವರು. He it was a designer of the Ferrari engines.
oh
ಅವ್ರನ್ನ ಹೈರ್ ಮಾಡಿ ಫಿಯಟ್ನವರು ಮಾಡಿದ್ರು. ಇಂಡಿಯಾದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ there are three cars. ಒಂದು ಒಂದು ಕೊಯಂಬತ್ತೂರ್ನಲ್ಲಿ ಇದೆ, ಒಂದು ಒಂದು ಲೋನಾವಲಾದಲ್ಲಿ ಇದೆ, ಒಂದು ಈ ಗಾಡಿ ಇದೆ.
three cars, only three cars. That's great. ನಿಮ್ ನಿಮ್ಮ ಹತ್ರ ಒಂದು ಕಾರ್ ಇದೆ ಅಂತ. ಸೊ ನಾವಿವಾಗ ಪ್ಯಾಲೇಸ್ ಇಂದ ಹೊರಟಿದೀವಿ. ನಮ್ಗೆ ಹಿಂದೆ ಜಾಗ ಇಲ್ಲ ಅಂತ ಮುಂದೆ ಕುತ್ಕೊಂಡಿದೀನಿ.
ಈಗ ಸ್ವಲ್ಪ ಏ
What craze ನೋಡಿ, ಕಾರ್ ಎಲ್ಲ ಹೊರಟಿದೆ.
old cars.
ನಾವ್ ಅವಾಗ ಹೊರಟಿದ್ ಕಾರಿಂದನೇ ಹೊರಟಿದೀವ ಇವಾಗ್ಲೂ.
ಹಾ,
ಪ್ರೀತಿ ಅವ್ರ ಮುಂಚೆ ಹೋಗಿತ್ತು.
ಅಶೋಕ್ ರೋಡ್ ಕ್ಲಾಕ್ ಹತ್ರ ಹೆಂಗ್ ಕಾಣಿಸ್ತದೆ. ನಾವು <laughs>
we are very much happy. Full ಖುಷಿಯಾಗಿದೆ.
enjoy ಮಾಡ್ತಾ ಇದ್ದೀವಿ, ಬಿಸಿಲಲ್ಲೂ ಎಂಜಾಯ್ ಮಾಡ್ತಾ ಇದೀವಿ. ಕಾರ್ ರೈಡ್ ಸಖತ್ತಾಗಿ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಎಲ್ಲೂ ಸಿಗಲ್ಲ. ಇಂಡಿಯಾದಲ್ಲಿ ಇರೋದೇ ಮೂರ್ ಕಾರ್ ಅಂತ ಇದು.
ಆ ಆ ಮೂರ್ ಕಾರಲ್ಲಿ ಒಂದ್ ಕಾರಲ್ಲಿ ನಾವು ಕೂತಿದೀವಿ ಅನ್ನೋದು ನಮಗೆ ಖುಷಿ.
ನಾವು ನೋಡಕ್ಕೂ ಆಗ್ತಿರ್ಲಿಲ್ಲ, ಬಟ್ we are ಇವಾಗ ನಾವು ದೇವರಾಜ್ ಮಾರ್ಕೆಟ್ ಹತ್ರ ಹೋಗ್ತಾ ಇದೀವಿ, ಸಯ್ಯಾಜಿರಾವ್ ರೋಡಲ್ಲಿ. ಅಕ್ಕಪಕ್ಕ ಜನ ಎಲ್ಲ ವಿಡಿಯೋ ಮಾಡ್ಕೋತವ್ರೆ.
ಎಲ್ಲ ಈ ಕಾರ್ನೇ ನೋಡ್ತಾ ಇದಾರೆ, ಕಾರ್ಸ್ ನ.
<laughs>
It's good.
ಪಾಪ ಒಬ್ಬರದೇ ಮಾಡ್ತಾ ಇದ್ರು, ನಾವಿಬ್ರು ಕಪಲ್ ಮಾಡಿ ಅಂತ ಹೇಳಿದೀವಿ, ಮಾಡ್ತಾ ಇದಾರೆ.
ಟ್ರೈ ಮಾಡ್ತೀವಿ ಅಂತ ಹೇಳಿದಾರೆ, ಹೇಗ್ ಬರುತ್ತೆ ನೋಡ್ಬೇಕು.
ನೋಡೋಣ, ನಿಮಗ್ ಗೊತ್ತಾಗ್ತಿರುತ್ತೆ ಅವ್ರು ಏನ್ ಬರೀತಾರೆ ಇವಾಗ ಅಂತ. ಹ್ಮ್, ಮತ್ತೆ ಅದ್ರಲ್ಲೇ ಬಂದ್ವಿ. ಆಲ್ಮೋಸ್ಟ್ ಡನ್. ನಾಮ್ ಕಾಣಿಸ್ತಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನೋಡ್ಬೇಕಿರಪ್ಪ, ನೀನೇನೋ ಬಿಲ್ಡಪ್ ಕೊಡ್ತಾ ಇದ್ಯಾ.
ಫಸ್ಟ್ ಟೈಮ್ ಮಾಡ್ತಾರ ನಾವು.
ಫಸ್ಟ್ ಟೈಮ್ ಮಾಡ್ತಾ ಇದಕ್ಕೆ ಎಲ್ಲೋ ಎಷ್ಟೊಂದ್ ಕಡೆ ಆಪರ್ಚುನಿಟಿ ಇತ್ತು, ಬಟ್ ಮಾಡ್ಸಕ್ಕಾಗಿಲ್ಲ. ಇವತ್ತು ಫಸ್ಟ್ ಟೈಮ್ ಇದು. ನೋಡೋಣ,
ಇರು ಒಂದ್ ನಿಮಿಷ, ರಿವೀಲ್ ರಿವೀಲ್ ಆಗ್ಲಿ.
ರಿವೀಲ್ ಎಕ್ಸ್ಪ್ರೆಷನ್ ನೋಡೋಣ.
ಕ್ಯೂಟ್ ಆಗಿದೆ,
ಚೆನ್ನಾಗಿದೆ,
ಸಖತ್ತಾಗಿದೆ. ನೀನ್ ನಾನೇ ನೋಡ್ತಿರೋ ತರ ಮಾಡಿದ್ದಾರೆ. Super, thank you so much.
ಚೆನ್ನಾಗಿದೆ guys. ಅಲ್ವಿ
ನಾನು ಅಲ್ಲಿ
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದ್ಯಾ?
ಗುಡ್, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಹೇಗಿದೆ.
ಒಂದ್ ನಿಮಿಷ, ಚೆನ್ನಾಗಿದೆ ನೋಡಿ, ಕಮೆಂಟ್ ಮಾಡಿ. ಮಾ, ನನ್ಗೊಂದ್ ಲಕ್ಷ ಸಿಗ್ಲಿ ಅಂತ ಹೇಳಿ ಇವಾಗ.
ಅದೆಲ್ಲ ಬರ್ಬೇಕು. ಗೈಸ್, ಏನ್ ಗೊತ್ತಾ, ನಾನ್ ಅನ್ಕೊಂಡಿದ್ದೆಲ್ಲ ಆಗ್ತಿದೆ, ಏನಕ್ಕಂತ ಗೊತ್ತಿಲ್ಲ. ಇಲ್ಲಿ ತೋರ್ಸು. ನಾನ್ ಹೇಳ್ತಾ ಇದ್ದೆ ಏನೇನೋ ಸ್ವೀಟ್ಸ್ ಇಡ್ತಾರೆ, ಇದನ್ನೆಲ್ಲ ನೋಡ್ಬಿಟ್ಟು
ಮೈಸೂರು ಪಾಕೆಲ್ಲ ಇಡೋದೇ ಇಲ್ಲ
ಮೈಸೂರ್ ಪಾಕ್ ಇಟ್ಟಿಲ್ಲ, ಮೈಸೂರ್ ಟ್ರೆಡಿಷನ್, ಆಮೇಲೆ ಕೇಸರಿ ಬಾತ್ ಆ ತರದ್ದೆಲ್ಲ ಮಾಡ್ಬೇಕಲ್ವಾ,
ರೀ. ಯಾವ್ದೋ ರೀಲ್ ನೋಡ್ಬಿಟ್ಟು ಕೇಸರಿ ಬಾತ್ ಎಲ್ಲ ಇಡೋದೇ ಇಲ್ಲ ಇವ್ರು, ಅದೆಲ್ಲ ಇಡ್ಬೇಕು ಒಂಚೂರಾದ್ರು ಅಂತ.
ಹಾ ಕೇಸರಿ ಬಾತ್ ಕ್ಯಾರೆಟ್ ಹಲ್ವಾ ಎಲ್ಲ ಇಡ್ಬೇಕಲ್ವಾ, ಆ ತರದ್ ತಿನ್ಬೋದು ನಾವ್. ಏನೇನೋ ಇಟ್ರೆ ತಿನ್ನಕ್ ಆಗಲ್ಲ, ನೆನ್ನೆ ನೋಡಿದೀರಾ ಅನ್ಸುತ್ತೆ, ಅದೆಲ್ಲ ತಿನ್ನಕ್ ಆಗಲ್ಲ ಅಂತ ಅನ್ಕೊಂಡೆ ಅಷ್ಟೇ.
ನೋಡಿ, three types of kesari bath, jackfruit kesari bath, mango kesari bath, chikoo ಚಿಲ್ಕುನ ಹಾಂ ಚೀಕು ಕೇಸರಿ ಬಾತ್ ಅಂತೆ.
ಮೂರ್ ತರದ್ ಕೇಸರಿ ಬಾತ್ ಇಟ್ಟಿದ್ದಾರೆ.
ಮೂರು ಥರ ಕೇಸರಿ ಬಾತ್ ಇಟ್ಟವ್ರೆ ಗೈಸ್ ಇವತ್ತು. ಅದ್ರ ಜೊತೆಗೆ ನಮ್ಮ ಟ್ರೆಡಿಷನಲ್ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು and Mysore different types of Mysore pak ಎಲ್ಲ ಇಟ್ಟಿದ್ದಾರೆ.
ಆಮೇಲೆ ಮೈಸೂರ್ ಫೇಮಸ್ Mysore pak,
ಕ್ರೇಜಿ ಡೆಸರ್ಟ್ಸ್ ಇವತ್ತು ನಮ್ಮ ಸ್ಟೈಲ್ ಡೆಸರ್ಟ್ ಮಾಡಿದ್ರೆ. ಇನ್ನೂ ಎಲ್ಲ ಸೆಟಪ್ ಮಾಡ್ತಿದ್ದಾರೆ ಏನೇನೋ ನೋಡ್ಬೋದು. ಚಾಟ್ಸ್ ಎಲ್ಲ ಇಟ್ಬಿಟ್ಟವ್ರಮ್ಮ, masala puri, chaat counter.
ಹಾ
Nice nice. ಇದೇನಮ್ಮ ಇದು?
hand made pasta counter.
Hand made pasta corner. ಓ, ಹ್ಯಾಂಡ್ ಮೇಡ್ ಅಂತ ಇಲ್ಲಿ ನೋಡು.
Good,
ಓಹೋ, ಎವ್ರಿ ಡೇ ಗೈಸ್ ಇಲ್ಲಿ ಯಾವಾಗ ಬಂದ್ರು ಪ್ರತಿ ಸಲನೂ ಡಿಫ್ರೆಂಟ್ ಟೈಪ್ ಆಫ್ ಸೆಟಪ್ ಇರುತ್ತೆ. ನಮಗೆ ನಿನ್ನೆ ತಿಂದು ಬೇಜಾರಾಗ್ಬಿಟ್ಟಿದೆ, ಇವತ್ತು ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೊರಡ್ತೀವಿ.
you can.
Same ಅದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ dishes.
Yeah, I was searching for that.
ಇವತ್ತು ಫಿಶ್ ಇದೆ ಇಲ್ಲಿ, ಚೆನ್ನಾಗಿದೆ ಫಿಶ್. ಈ ಫಿಶ್ ಚೆನ್ನಾಗಿರುತ್ತೆ, ಫಿಶ್ ಇನ್ ಹಾಯ್ಸಿನ್ ಸಾಸ್ ಅಂತ. ಸೊ ಎಸ್ ಗೈಸ್, ರ್ಯಾಲಿ ಎಲ್ಲ ಹೆಂಗಿತ್ತು? ವಿಂಟೇಜ್ ಕಾರ್ಸ್ ಎಲ್ಲ ತೋರಿಸಿದೀವಿ ನಿಮಗೆ.
ನಮ್ಗಂತೂ ಸಖತ್ ಖುಷಿ ಆಯ್ತು, ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ನಮ್ ಡೇ.
ಕಾರಲ್ಲಿ ಓಡಾಡಿ ಸಖತ್ ಎಕ್ಸ್ಪೀರಿಯನ್ಸ್ ಗೈಸ್. ಅದು ನಿಜ, ಅದಾಗ್ಲೇ ಹೇಳಿದಂಗೆ ಇಂಡಿಯಾದಲ್ಲಿ ಮೂರೇ ಕಾರ್ ಇರುತ್ತೆ, ಆ ಕಾರಲ್ಲಿ ನಾವು ಓಡಾಡಿದೀವಿ ಇವತ್ತು.
ನಮ್ಗ್ ಫುಲ್ ಖುಷಿ ಆಯ್ತು. ಆ- ಆ- ಎಲ್ಲ ನಮ್ಮೇ ನೋಡ್ತಾ ಇದ್ರು, ಆ ಕಾರಲ್ಲಿ ಹೋಗ್ತಾ ಇರೋದು ಚೈಲ್ಡ್ಹುಡ್ ಮೆಮೊರೀಸ್ ತರ ಇತ್ತು.
ಅಂಡ್ ಇಲ್ಲಿ ಇರೋ ಕಾರ್ಸ್ ಬಗ್ಗೆ ಎಲ್ಲ ಇಲ್ಲೇ ಇದೆ ಕಾರ್ಸ್ ನೋಡಿ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಮ್ಗೆ ಗೊತ್ತಿಲ್ಲ, because ಎಲ್ಲಾನು ತಿಳ್ಕೊಳಕ್ ಆಗಲ್ಲ, ಅಷ್ಟು ಕಾರ್ಸ್ ಇದೆ.
ಅಂಡ್ ಸ್ವಲ್ಪ ಕಾರ್ಸ್ ಪಯಣ ಇಂದಾನು ಬಂದಿದೆ, ಅಲ್ಲಿಂದಾನು ತರ್ಸಿದ್ದಾರೆ.
ಹಾ ಹೌದು, ಪಯಣ ಟೀಮು ಇಲ್ಲಿದ್ದಾರೆ.
ಪಯಣಗೆ ಯಾರು ಕೊಟ್ಟಿರ್ತಾರೆ ಅವರು ತಗೊಂಡ್ ಬಂದಿರ್ಬೋದು, ಇಲ್ಲ ಪಯಣ ಟೀಮ್ ಅವರೇ ಕೊಟ್ಟಿದ್ದಾರೆ ಕಾರ್ಸ್ ನ ಈ ತರ ರ್ಯಾಲಿಗೆ ಅಂತ.
ಸೊ ನಮ್ಮ ರ್ಯಾಲಿ ಬ್ಲಾಗ್ ಈ ತರ ಇತ್ತು. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗ್ತೀವಿ ಗೈಸ್.
Bye guys.